ಮುದ್ದೆ, ರೊಟ್ಟಿ ಮತ್ತು ಮಸಾಲ ವಾಡಪ್ಪೆ ಮಾಡಲು ಮೊದಲಿಗೆ ಮಾಡಿರುವ ಮುದ್ದೆ ಅದನ್ನು ಯಾವ ಥರ ಬಳಸ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಇವಾಗ ಮುದ್ದೆ ಒಂದು 4 ಉಳಿದಿದೆ. ಸೊ ಅದರಲ್ಲಿ 2 ಟೈಪ್ ಮಾಡೋದು ತೋರಿಸ್ತಾ ಇದ್ದೀನಿ. ಒಂದು ಟೈಪು ಅದಕ್ಕೆ ಸ್ವಲ್ಪ ಜೋಳದ ಹಿಟ್ಟನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾವು ಜೋಳದ ರೊಟ್ಟಿ ಯಾವ ಥರ ಮಾಡ್ತೀವಿ ಆ ಥರ. ಇವಾಗ ಇದು ಸ್ವಲ್ಪ ನೀರಿರುತ್ತಲ್ವ, ಸೊ ಹಾಗಾಗಿ ಸ್ವಲ್ಪ ಜೋಳದ ಹಿಟ್ಟನ್ನು ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ನಾದ್ಕೊತಾ ಇದ್ದೀನಿ. ಅದು ನಮಗೆ ರೊಟ್ಟಿ ಮಾಡೋಕ್ಕೆ ಹದ ಬರಬೇಕಲ್ವ, ಆ ಥರ ಚೆನ್ನಾಗಿ ಎಷ್ಟು ಅದಕ್ಕೆ ಸರಿ ಹೋಗುತ್ತೆ ಅಷ್ಟು ನಾದ್ಕೊಂಡು ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನ ಇವಾಗ ನಾನು ಸ್ವಲ್ಪ ಹಿಂಗೆ ಉದ್ದ ಮಾಡಿಕೊಂಡು ನನಗೆ ಯಾವ ಸೈಜ್ ಬೇಕು ಆ ಸೈಜ್ ರೊಟ್ಟಿ ಮಾಡ್ಕೊಳ್ಳೋಕ್ಕೆ ಅನುಕೂಲ ಮಾಡ್ಕೊಂಡಿದ್ದೀನಿ. ಇವಾಗ ಮಾಮೂಲಾಗಿ ರೊಟ್ಟಿ ನಾವು ಜೋಳದ ರೊಟ್ಟಿ ಯಾವ ಥರ ಹಿಂಗೆ ರೌಂಡ್ ಮಾಡಿಕೊಂಡು ಜೋಳದ ಹಿಟ್ಟನ್ನು ಫಸ್ಟು ಕೆಳಗಡೆ ಹಾಕ್ಕೊಂಡು ಮತ್ತು ಅದ್ರ ಮೇಲೆ ಇದನ್ನಿಟ್ಟು ಇದ್ರ ಮೇಲೆ ಮತ್ತೆ ಜೋಳದ ಹಿಟ್ಟು ಹಾಕಿಬಿಟ್ಟು ರೊಟ್ಟಿ ತಟ್ತೀವಲ್ಲ ಅದೇ ಥರ ರೌಂಡ್ ಶೇಪಲ್ಲಿ ತಿರ್ಸ್ತಾ ತಿರ್ಸ್ತಾ ತಟ್ತಾ ಇರಬೇಕು. ಈ ಕಡೆ ಆಗಲೇ ಹಂಚನ್ನು ಕಾಯಿಸಲು ರೆಡಿ ಇಟ್ಟಿರಬೇಕು. ಹಂಚು ಚೆನ್ನಾಗೆ ಕಾದಿರಬೇಕು. ತಿರ್ಸ್ತಾ ತಿರ್ಸ್ತಾ ತಟ್ಟಬೇಕು. ಹಂಗೆ ಸುಮ್ಮನೆ ತಟ್ತಾ ಇತ್ತು ಅಂದರೆ ಕೆಳಗಡೆ ಅಂಟ್ಕೊಂಡ್ಬಿಡುತ್ತೆ. ಒಂದು ಸ್ವಲ್ಪ ತಟ್ಟಿದ ನಂತರ ತೆಗೆದುಬಿಟ್ಟು ಕೆಳಗಡೆ ಇರೋದನ್ನೆಲ್ಲ ಎಕ್ಸ್ಟ್ರಾ ಹಿಟ್ಟೆಲ್ಲ ತೆಗೆದು ಮತ್ತು ಅದಕ್ಕೆಲ್ಲ ಇರೋದನ್ನೆಲ್ಲ ಚೆನ್ನಾಗಿ ಮತ್ತೆ ತಟ್ತಾ ಹೋಗಬೇಕು. ಆ ಥರ ಮಾಡೋದ್ರಿಂದ ಕೆಳಗಡೆ ಎಲ್ಲ ಚೆನ್ನಾಗಿ ಈಕ್ವಲಾಗಿ ಅಂಟ್ಕೊಳ್ಳೋದು ಇಲ್ಲದೆ ಚೆನ್ನಾಗಿ ರೊಟ್ಟಿ ತಟ್ಬೋದು. ಇವಾಗ ಒಂದು ಕೈ ಕೆಳಗಡೆ ಇಟ್ಬಿಟ್ಟು ಈ ಥರ ನಾವು ಹಂಚಿನ ಮೇಲೆ ತಿರುವು ಹಾಕಿದರೆ ಕೆಳಗಡೆ ಹಿಟ್ಟಿನ ಅಂಶ ಇರೋದನ್ನು ರೊಟ್ಟಿ ಪಾರ್ಟ್ ಮೇಲೆ ಬರುತ್ತೆ. ಅದಕ್ಕೆ ನಾವು ಈ ಥರ ನೀರು ಹಚ್ಚುತ್ತೀವಿ ಬಟ್ಟೆ ತೊಗೊಂಡು. ಈ ಥರ ಮಾಡೋದ್ರಿಂದ ಆ ಹಿಟ್ಟಿಟ್ಟೆಲ್ಲ ಹೋಗ್ಬಿಡುತ್ತೆ. ಆವಾಗ ಡ್ರೈ ಆಗಿಬಿಟ್ಟು ಚೆನ್ನಾಗಿ ಅನಿಸುತ್ತೆ. ಇವಾಗ ಒಂದು 2 ನಿಮಿಷ ಆದ ನಂತರ ಇದು ಚೆನ್ನಾಗಿ ಕೆಳಗೆ ಬೆಂದಿದೆ. ಇದನ್ನು ಉಲ್ಟಾ ಮಾಡ್ತಾ ಇದ್ದೀನಿ. ಇವಾಗ ಈ ಕಡೆಯೂ ಚೆನ್ನಾಗಿ ಬೇಯಿಸ್ಕೋಬೇಕು. ಎರಡೂ ಕಡೆ ಚಪಾತಿ ರೊಟ್ಟಿ ನಾವು ಯಾವ ಥರ ಆದರೆ ಸುಟ್ಕೊತೀವಿ ಆ ಥರ ಸುಟ್ಕೋಬೇಕು. ಜೋರು ಇಟ್ಕೊಂಡು ಒಂದೆರಡು ಸಲ ಮಾತ್ರ ತಿರುವಾಕಬೇಕು. ಹಗಲೆಲ್ಲ ತಿರುವಾಕಿದ್ರೆಗಿನ ರೋಸ್ಟ್ ಆಗುತ್ತೆ. ರೋಸ್ಟ್ ಬೇಕು ಅಂದರೆ ಸಣ್ಣ ಇಟ್ಕೊಂಡು ತಿರುವಾಕ್ತಾ ಇದ್ದರೆ ರೋಸ್ಟ್ ಆಗುತ್ತೆ. ಇವಾಗ ಮುದ್ದೆಯಿಂದ ಮಾಡಿರುವಂಥ ರೊಟ್ಟಿ ರೆಡಿ ಟು ಈಟ್. ಇವಾಗ ಮಸಾಲ ವಡಪ್ಪೆ ಯಾವ ಥರ ಮಾಡೋದು ಅಂದರೆ ಇದಕ್ಕೆ ನಾನು ಜೋಳದ ಹಿಟ್ಟನ್ನು ಬಳಸ್ಕೊತಾ ಇದ್ದೀನಿ. ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಹಾಕ್ಕೋಬೋದು. ಎಳ್ಳು, ಹಸೆ ಖಾರದ ಪೇಸ್ಟು ಅಥವಾ ಒಣ ಖಾರ ಹಾಕ್ಕೋಬೋದು, ಜೀರಿಗೆ, ನಿಮ್ಗೆ ಏನು ಬೇಕಂದರೆ ಹಾಕ್ಕೋಬೋದು. ಅಂದರೆ ಕ್ಯಾರೆಟು, ಮುಲ್ಲಂಗಿನ ತುರಿದು ಹಾಕ್ಕೋಬೋದು, ಸೌತೆಕಾಯಿ ಹಾಕ್ಕೋಬೋದು, ದಂಟು ಸೊಪ್ಪು, ಮೆಂತ್ಯ ಸೊಪ್ಪು, ನಿಮ್ಗೆ ಯಾವ್ದು ಇಷ್ಟ ಆದ್ರೂ ಅದನ್ನು ಹಾಕ್ಕೋಬೋದು. ಜೋಳದ ಹಿಟ್ಟು ಅಂತಲೇ ಅಲ್ಲ, ಅಕ್ಕಿ ಹಿಟ್ಟು ಮತ್ತು ನೀವು ಇನ್ನೂ ಸ್ವಲ್ಪ ರಾಗಿ ಹಿಟ್ಟನ್ನೇ ಆ್ಯಡ್ ಮಾಡ್ಕೋಬೋದು ಅಥವಾ ಗೋಧಿ ಹಿಟ್ಟು, ಯಾವ ಹಿಟ್ಟಾದರೂ ಆ್ಯಡ್ ಮಾಡ್ಕೋಬೋದು. ನಮಗೆ ಅದ ನೋಡ್ಕೊಂಡು ನೋಡ್ಕೊಂಡು ನೀರು ಹಾಕಿ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ನಾನು ಸ್ವಲ್ಪ ಜಾಸ್ತಿ ಹಿಟ್ಟು ಆ್ಯಡ್ ಮಾಡ್ಕೊಂಡಿರೋದ್ರಿಂದ ನೀರು ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೀವು ಅಷ್ಟಕ್ಕೆ ಬೇಕು ಅಂದರೆ ನೀರು ಬೇಕಾಗಲ್ಲ. ಇವಾಗ ನಮಗೆ ಯಾವ ಸೈಜ್ ಬೇಕೋ ಅಷ್ಟು ಸೈಜಲ್ಲಿ ನಾನು ಉಂಡೆಗಳನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ಹಂಚು ಕಾಯಲ್ಲಿ ಇಟ್ಟಿದ್ದೇನೆ. ಫಸ್ಟು ಹೋಳಿಗೆ ಪೇಪರ್ಗೆ ಎಣ್ಣೆ ಹಚ್ಕೊತಾ ಇದ್ದೀನಿ. ಫಸ್ಟಿಗೆ ಮಾತ್ರ ಹೋಳಿಗೆ ಪೇಪರ್ಗೆ ಹಚ್ಕೋಬೇಕು. ಇವಾಗ ಒಂದೊಂದನೇ ಉಂಡೆ ತೊಗೊಂಡು ಮೇಲೆ ಎಣ್ಣೆ ಹಾಕ್ಬಿಟ್ಟು ಎಣ್ಣೆ ಸ್ನಾನ ಮಾಡಿಸ್ಬೇಕು. ಅದಕ್ಕೆ ಎಲ್ಲ ಕಡೆ ಎಣ್ಣೆ ಸ್ಪ್ರೆಡ್ ಆದ ತಕ್ಷಣ ಈ ಥರ ರೌಂಡು ತಿರ್ಸ್ತಾ ತಿರ್ಸ್ತಾ ತಟ್ತಾ ಇರಬೇಕು. ಇದಕ್ಕೆ ಚಿಕ್ಕದಾಗಿ ಕಟ್ಟಿರೋ ಆನಿಯನ್ನು ಹಾಕ್ಕೋಬೋದು. ನಿಮ್ಗೆ ಏನು ಇಷ್ಟ ಆದರೆ ಅದು ಹಾಕ್ಕೊಂಡ್ರೆ ಉಪ್ಪು, ಖಾರ, ವೆಜಿಟೇಬಲ್ಸು ಎಲ್ಲ ತುಂಬ ಟೇಸ್ಟಿ ಆಗಿರುತ್ತೆ. ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ಮತ್ತೆ ತಟ್ತಾ ಹೋದರೆ ನಿಮ್ಗೆ ಎಷ್ಟು ತೆಳು ಬೇಕಂದರೆ ಅಷ್ಟು ತೆಳುವಾಗಿ ಬರುತ್ತೆ. ಇದು ಎಷ್ಟು ಈಸಿಯಾಗಿ ಮಾಡ್ಕೋಬೋದು. ಇವಾಗ ಇದನ್ನು ಉಲ್ಟಾ ಮಾಡ್ಕೊಂಡಿದ್ದೀನಿ. ಒಂದು 2 ನಿಮಿಷ ಬಿಟ್ಟರೆ ಆರಾಮಾಗಿ ಬರುತ್ತೆ. ಇವಾಗ ನೋಡ್ರೆ ಅದು ತೆಗಿತಾ ಇದ್ದೀನಿ. ಇನ್ನೂ ಸ್ವಲ್ಪ ಹಸಿ ಇರೋದ್ರಿಂದ ಅದು ಬರ್ತಾ ಇಲ್ಲ, ಸ್ವಲ್ಪ ಅಂಟ್ಕೊಂಡಂಗೆ ಅನಿಸ್ತಾ ಇದೆ. ಸೊ ಇನ್ನೊಂದು 2 ನಿಮಿಷ ಬಿಟ್ಟರೆ ಅದು ಈಸಿಯಾಗಿ ಬರುತ್ತೆ. ನೋಡಿ, ಇವಾಗ ಇದು ಎಷ್ಟು ಚೆನ್ನಾಗಿ ಬರ್ತಾ ಇದೆ. ನಾನು ಒಂದು ಸ್ವಲ್ಪ ಸೌತೆಕಾಯಿನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇವಾಗ ಇದು ಒಂದು ಕಡೆ ಬೆಂದಿದೆ, ಇನ್ನೊಂದು ಕಡೆನೂ ರೋಸ್ಟಾಗಿ ಮಾಡ್ಕೊತಾ ಇದ್ದೀನಿ. ಎರಡು ಕಡೆ ಚೆನ್ನಾಗಿ ರೊಟ್ಟಿ ಚಪಾತಿ ಥರನೇ ಸುಟ್ಕೋಬೇಕು. ಇದು ವಿತ್ ಆಯಿಲ್, ಅದು ವಿತೌಟ್ ಆಯಿಲ್. ಸೊ ಮುದ್ದೆ ಉಳ್ದಾಗೆ ಏನು ಮಾಡಬೇಕಪ್ಪ ಅನ್ನೋ ಚಿಂತೆ ಬೇಕಾಗಿಲ್ಲ. ಈ ಥರ ಮಾಡಿಕೊಂಡ್ರೆ ಒಂದಿನ ತಿಂಡಿನೂ ರೆಡಿ ಆಗುತ್ತೆ. Ready to eat.